ವಿಜಯಪುರದಲ್ಲಿ ಒಂದು ಹೊಸ ಕೈಗಾರಿಕಾ ಕ್ರಾಂತಿ ಆಗ್ತಾ ಇದೆ. ಏನಿದು ಬೃಹತ್ ಯೋಜನೆ? ಬನ್ನಿ ನೋಡೋಣ.
ಅಬ್ಬಬ್ಬಾ, ಬರೋಬ್ಬರಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಹೂಡಿಕೆ. ಆದ್ರೆ ಇಷ್ಟೊಂದು ದುಡ್ಡು ಎಲ್ಗೋಗ್ತಿದೆ?
ಈ ಹೂಡಿಕೆ ಜಿಲ್ಲೆಯ ತಿಡಗುಂದಿ ಭಾಗದ ಒಂದು ಸಾವಿರದ ಎರಡು ನೂರು ಎಕರೆ ಭೂಮಿಯನ್ನ ಸಂಪೂರ್ಣವಾಗಿ ಬದಲಿಸಲಿದೆ. ಈ ಬದಲಾವಣೆ ಒಂದೇ ದಿನದಲ್ಲಿ ಆಗೋದಲ್ಲ, ಮುಂದಿನ ಐದರಿಂದ ಏಳು ವರ್ಷಗಳ ಪ್ಲಾನ್ ಇದು. ಸದ್ಯ ಈ ಭಾಗದ ದೊಡ್ಡ ಸಮಸ್ಯೆ ಅಂದ್ರೆ ಯುವಕರು ಕೆಲ್ಸ ಹುಡುಕಿ ಬೆಂಗಳೂರು, ಮುಂಬೈಗೆ ಹೋಗ್ತಿರೋದು. ಹಾಗಾದ್ರೆ ಯುವಕರ ಈ ವಲಸೆಯನ್ನ ತಡೆಯೋಕೆ ಸಾಧ್ಯ ಇದ್ಯಾ? ಅದಕ್ಕೇನಾದ್ರೂ ದಾರಿ ಇದ್ಯಾ? ಖಂಡಿತ ಇದೆ. ಈ ಹೊಸ ಇಂಡಸ್ಟ್ರಿಯಲ್ ಲಾಜಿಸ್ಟಿಕ್ಸ್ ಪಾರ್ಕ್ ಸ್ಥಳೀಯವಾಗಿಯೇ ಸಾವಿರಾರು ಉದ್ಯೋಗ ಸೃಷ್ಟಿಸಲಿದೆ. ವಿಜಯಪುರ ಯಾಕೆ ಪರ್ಫೆಕ್ಟ್ ಜಾಗ ಅಂದ್ರೆ ಇಲ್ಲಿ ಎಲ್ಲವೂ ಇದೆ. ಹೆದ್ದಾರಿ, ನೀರು, ಪ್ರತಿಭೆ ಎಲ್ಲವೂ. ಇದು ಕೇವಲ ಸಾಮಾನ್ಯ ಪಾರ್ಕ್ ಅಲ್ಲ, ರಿನ್ಯೂವಬಲ್ ಎನರ್ಜಿ, ಬ್ಯಾಟರಿ ಟೆಕ್ನಾಲಜಿ ಅಂತಹ ಫ್ಯೂಚರ್ ಇಂಡಸ್ಟ್ರಿಗಳು ಇಲ್ಲಿ ಬರ್ತಿವೆ. ಇಲ್ಲಿ ಪ್ಲಗ್ ಇನ್ ಪ್ಲೇ ಸೌಲಭ್ಯ ಇರುತ್ತೆ. ಅಂದ್ರೆ ಕಂಪನಿಗಳು ಬಂದು ನೇರವಾಗಿ ಕೆಲಸ ಶುರು ಮಾಡಬಹುದು. ಇದರಿಂದ ಮೊದಲು ಕೃಷಿ ಆಧಾರಿತ ಉದ್ಯಮಗಳಿಗೆ ಬೂಸ್ಟ್ ಸಿಗುತ್ತೆ. ಆಮೇಲೆ ರಫ್ತು ಹೆಚ್ಚಾಗಿ ಆರ್ಥಿಕತೆಗೂ ಶಕ್ತಿ ಬರುತ್ತೆ. ಒಟ್ಟಿನಲ್ಲಿ ಇದು ಇಡೀ ಸ್ಥಳೀಯ ಆರ್ಥಿಕತೆಗೆ ಒಂದು ಹೊಸ ಶಕ್ತಿಯನ್ನೇ ಕೊಡಲಿದೆ. ಇಷ್ಟೇ ಅಲ್ಲ, ಇನ್ನೊಂದು ದೊಡ್ಡ ಸುದ್ದಿ, ಯುಗಾದಿ ಅಷ್ಟರಲ್ಲಿ ವಿಜಯಪುರ ಏರ್ಪೋರ್ಟ್ ಕೂಡ ಶುರುವಾಗಲಿದೆ. ಈ ಏರ್ಪೋರ್ಟ್ ಬಂದ್ರೆ ಕನೆಕ್ಟಿವಿಟಿ ಸುಲಭವಾಗಿ ಕೈಗಾರಿಕಾ ಬೆಳವಣಿಗೆಗೆ ಇನ್ನಷ್ಟು ವೇಗ ಸಿಗಲಿದೆ. ಹಾಗಾದ್ರೆ ಈ ಎಲ್ಲ ಬೆಳವಣಿಗೆಗಳನ್ನು ನೋಡಿದ್ರೆ ವಿಜಯಪುರ ಕರ್ನಾಟಕದ ಮುಂದಿನ ಇಂಡಸ್ಟ್ರಿಯಲ್ ಹಬ್ ಆಗುತ್ತಾ?